ಶರಣ್ರಿ, ಶಿವನೇ ಭಗವಂತ, ಎಂಥ ಕಾಲ ಬಂತು ನೋಡ್ರಿ. ಜನಸಾಮಾನ್ಯರು ಕುಡಿಯೋ ನೀರು ಮಿಶ್ರಣ ಆಗಿದೆ ಅಂದ್ರೆ ಹೆಂಗ್ರಿ? ಲೇ ಬಶ್ಯ, ಇರ್ಲಿ ಬಿಡು, ಊರು ಸವಾರಿ ನಿನಗೆ ಯಾಕ್ಲೆ? ಊರು ಸವಾರಿ ನನಗೆ ಯಾಕಂತ ಸುಮ್ಕಿರೋದಲ್ಲೋ ಚನ್ನಣ್ಣ, ಇಲ್ಲಿ ಕೇಳೋ. ಇದು ಏನು ಭಾಳ ದೂರದ ಸುದ್ದಿ ಅಲ್ಲ. ನಮ್ಮ ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ಹುಲಿಗಿ ಗ್ರಾಮ ಐತ್ ನೋಡು. ಆ ಹುಲಿಗಿ ಗ್ರಾಮದ 6ನೇ ವಾರ್ಡ್ನಲ್ಲಿ ನಡೆದಿರೋ ಮತ್ತು ಪ್ರತಿದಿನ ನಡೀತಾ ಇರೋ ಘಟನೆ.
ನಮಸ್ಕಾರಮ್ಮ ಎಲ್ರಿಗೂ.
ನಮಸ್ತೆ.
ಇಲ್ಲಿ ಎಷ್ಟನೇ ವಾರ್ಡ್ ಇದು?
ಆರನೇ.
ಆರನೇ ವಾರ್ಡ. ನೀರ್ ನಾನು ಗಮನಿಸಿದ್ ನಮ್ಮ ಫುಲ್ ಒಂಥರ ಬ್ಲಡ್ ಬ್ಲಡ್ ಟೈಪ್, ಬಹಳ ರಕ್ತ ತರ ಬರ್ತಾ ಇದೆ. ಎಷ್ಟ್ ದಿನದಿಂದ ಈ ತರ?
2 ತಿಂಗಳ ಆತಣ, 2, 2.5 ತಿಂಗಳ, 3 ತಿಂಗಳ.
3 ತಿಂಗಳಾಯ್ತು.
3 ತಿಂಗಳಿಂತ್ರ ಹಿಂಗ ಬರಾಕುಂತಾರ್ರಿ ನೀರ.
ನೀವು ಪಂಚಾಯತ್ ಹೇಳಿದ್ರ ಈ ತರ?
ಪಂಚಾಯತ್ರಿಗೆ ಹೇಳೇವಿ, ಮೇಡಮ್ ಅವರು ಬಂದು ನೋಡೋಗ್ಯಾರ ಪಂಚಾಯತಿಲಿಂದ. ಮೆಂಬರ್ಗಳಿಗೆ ಹೇಳೇವಿ, ಅಧ್ಯಕ್ಷರಿಗೆ ಹೇಳೇವಿ. ಆದ್ರೂ ಅವ್ರು ನೋಡ್ತಾರ, ಮಾಡ್ತೇವ್, ರೆಡಿ ಮಾಡ್ತೇವ್ ಅಂತಾರ. ಆದ್ರೂ ರೆಡಿ ಮಾಡವಲ್ರು. ನಾವು ಮಕ್ಳು ಮರಿ ಅದೇವು ಇಲ್ಲಿ, ಸಣ್ಣ ಸಣ್ಣ ಮಕ್ಳು ಅದಾವು. ನಾವು ಇಲ್ಲಿ ಎಲ್ಲಾರು ಜೀವನ ಮಾಡ್ತೀವಿ, ಕೈಕಾಲ ಸತು.
ಗ್ರಾಮಸ್ಥರು ಈ ವಿಚಾರದ ಬಗ್ಗೆ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ 3 ತಿಂಗಳಿಂದಾನೂ ದೂರು ನೀಡಿದ್ರು ಸಹ ಯಾರೂ ಕೂಡ ಸಮಸ್ಯೆನ ಬಗೆಹರಿಸಲಿಲ್ಲ. ಲೇ, ದಡ್ಡಿದ್ದಂಗಿದಿ ನೋಡಿ. ಅಲ್ಲ, ಅಧ್ಯಕ್ಷರದು, ಮೆಂಬರ್ಗಳದು ಮತ್ತು ಅವ್ರದ್ದೆಲ್ಲ ಅಧಿಕಾರದ ಅವಧಿ ಮುಗೀತಲ್ಲ, ಮತ್ತೆ ಯಾಕ್ಲೇ ಬೇಕು ಜನ ಅವ್ರಿಗೆ? ಜನ ಬೇಕಾಗಿರೋದ ತಗೋಗ್ಲಿ. ಇವಾಗ ನಾಮಿನೇಷನ್ ಕೊಟ್ಟು ಮತ್ತೆ ಓಟ್ ಕೇಳಕ್ ಬರೋವರೆಗೂ ಜನರ ಕಣ್ಣಿಗೆ ಕಾಣಲ್ಲ, ಅವ್ರ ಸಮಸ್ಯೆನ ಅವ್ರಿಗೆ ಬೇಕಾಗಿಲ್ಲ. ಇರ್ಲಿ ಬಿಡಪ್ಪ, ಹೆಂಗೋ ಅವ್ರ ವಿಚಾರ, ದೊಡ್ಡ ದೊಡ್ಡವರು, ನಮ್ಗೆ ಯಾಕೆ? ಇರ್ಲಿ. ಇಷ್ಟೊತ್ತು ನಾನು ಹೇಳಿದ್ದನ್ನೇನು ಕೇಳಿಸ್ಕೊಂಬಂಡ್ರಿ, ಬರ್ರಿ. ಈಗ ಅವ್ರ ಗ್ರಾಮಸ್ಥರು ಹೇಳ್ತಾರೆ, ಅದನ್ನು ಸ್ವಲ್ಪ ಕೇಳ್ಕೊಂಡು ಬರೋಣ, ಅವ್ರ ಸಮಸ್ಯೆ ಏನು ಎಂತ ಅಂತ.
ನೀವು ಒಂದ್ ಕೆಲಸ ಮಾಡ್ರಿ, ಆ ನೀರನ್ನ ಹಂಗೆ ಇಟ್ಟಿರಿ, ಅವ್ರು ಬರ್ತಾರಲ್ಲ, ಬಂದ್ಮೇಲೆ ಅವ್ರಿಗೆ ಕುಡಿರಿ ಅಂತ ಹೇಳ್ಬೇಕು ನೀವು. ಚೆಲ್ಲ ನೀವು ಮೊನ್ನೆ ಬಂದಿದ್ರ ಚೆಲ್ಲಿ ಬಿಟ್ರ ಬಂದಾರ. ನೀವು ಇಲ್ಲಿ ಕೇಳ್ರಿ, ಓಟ್ ಹಾಕಿರ್ತೀರಿಲ್ರಿ? ಓಟ್ ಹಾಕಿರ್ತೀರಿಲ್ರಿ? ಮತ್ತೆ ನೀವು ನಿಮ್ ಸಮಸ್ಯೆನ ಬಗೆಹರಿಸ್ಬೇಕ ಅವ್ರು.
ಅಲ್ಲ, ಒಂದ್ ಸಲ ಬರ್ತಾರ.
ಹಾ, ಮತ್ತೆ ಇವಾಗ ಎಲೆಕ್ಷನ್ ಬಂತಲ್ಲ, ಓಟ್ ಹಾಕ್ತೀರಾ?
ಮತ್ತೆ ನಮ್ಮ ನೀರು ಎಲ್ಲ ನಮಗ್ ಓಣ್ಯಾಗ ನಮ್ಮ ಸಮಸ್ಯೆ ಬಗೆಹರಿದ್ರೆ, ಚಂದಾಗಿಟ್ರೆ, ನಮ್ಗೆಲ್ಲ ಬೇಸಿದ್ರೆ ನಾವ್ ಹಾಕ್ತೇವೆ ಓಟು. ನಮಗ್ ಓಣ್ಯಾಗ ಸರಿ ಇಲ್ಲ ಅಂದ್ರೆ ಮತ್ತೆ ಹಾಕಲ್ಲ.
ಯಾರು ಹಾಕಲ್ಲ.
ಬಡವ್ರ ಬಗ್ರು ನೀರ್ ಎಷ್ಟಂತ ಕೊಂಡ್ಕೋಬೇಕು?
ನಾವ್ ಲಾಸ್ಟ್ ಅದೇವ, ನಮ್ಮನ್ನ ಕರೆ ಯಾರು ದಾದ ಮಾಡಂಗಿಲ್ಲ.
ಅಲ್ಲ, ಮೂಲಭೂತ ಸೌಕರ್ಯಗಳಲ್ಲಿ ಈ ನೀರು ಕೂಡ ಒಂದ್ರ ಇದನ್ನೇ ಅವ್ರು ಸರಿಯಾಗಿ ಇಟ್ಟಿಲ್ಲ ಅಂದ್ರೆ.
ಗಟರ್ಗಳು ಸ್ವಚ್ಛಿಲ್ಲ, ಗಟರ್ಗಳು ಸಾಕಾಗ್ಬಿಟ್ಟೈತೆ.
ನಮ್ಗೆಲ್ಲ ಬೇಸ್ ಓಣ್ಯಾಗ ನಮ್ಮ ಮೆಂಬರ್ಗಳು ಬಂದು ನಮ್ಮ ಮೈಗ್ ಹಚ್ಕೊಂಡು ನಮಗ್ ಬೇಸ್ ಮಾಡ್ಲಿ. ನಮ್ಮ ಮೆಂಬರ್ಗಳು ನಾವು ಪ್ರೋತ್ಸಾಹ ಕೊಡ್ತೇವಿ, ಓಟ್ ಹಾಕ್ತೇವಿ. ನಮ್ಗೆಲ್ಲ ನಮಗ್ ಬೇಸ್ ನೋಡ್ಬೇಕು ಓಣ್ಯಾಗ. ಅವ್ರ ಎಷ್ಟ್ ಮಂದಿ ಮೆಂಬರ್ಗಳು ಏರಿಯಾಕ ಅದಾರ, ಎಲ್ಲರೂ ಬಂದು ನಮ್ ದಾದ್ ಮಾಡ್ಬೇಕು.
ಇಲ್ಲ, ಒಂದ್ ಕೆಲಸ ಮಾಡ್ರಿ, ಇವತ್ತು ಈ ವಿಡಿಯೋ ಅಪ್ಲೋಡ್ ಮಾಡನ್ರಿ. ಅವ್ರೇನಾದ್ರೂ ಬಂದ್ರ ಹಂಗೆ, ಬರ್ಲಿಲ್ಲ ಅಂದ್ರೆ ಇದ್ರ ಬಗ್ಗೆ ಬಹಳ ಗಂಭೀರವಾಗಿರ್ತಕ್ಕಂಥ ಕ್ರಮನ ಕೈಗೊಳ್ಳೋಣಂತವ್ರಿ.
ನೀರು ಮೈಯೆಲ್ಲ ಸ್ನಾನ ಮಾಡಿದ್ರೆ ಮೈಯೆಲ್ಲ ತಿಂಡಿ,
ಹ್ಮ್
ಮೈಯೆಲ್ಲ ತಿಂಡಿ ಬೀಳ್ತಾವ, ಸಮಸ್ಯೆ ಹುಡುಗರ್ಗೆ ಆರಾಮಿಲ್ಲ.
ಕುಡಿಯೋದ್ ಹೆಂಗ? ಎಷ್ಟಂತ ನಾವ್ ಕೊಡ್ಬೇಕು? 10 ರೂಪಾಯಿ ಒಂದ್ ಕೊಡ. ಇಲ್ಲಿಗ್ 3 ತಿಂಗಳು ಆಯ್ತು.
ಇಲ್ಲಮ್ಮ, ಕುಡಿಬೇಡ್ರಿ. ಇಲ್ಲಿ ಕೇಳ್ರಿ, ನಿಮಗ್ ಗೊತ್ತಿಲ್ಲ, ನೀರು ಬಾಳ ಅಂದ್ರೆ ಬಾಳ ಕೆಟ್ಟೈತಿ ಇಲ್ಲಿ. ನೀವೇನಾದ್ರ ಆ ನೀರನ್ನ ಕುಡಿದ್ರ ಅಂದ್ರೆ ಮತ್ತೆ ಹೇಳ್ತೀನಿ ನೋಡ್ರಿ, ಬಾಳ ಗಂಭೀರ ಆಗುತ್ತೆ ನಿಮ್ ಪರಿಸ್ಥಿತಿ ಎಲ್ಲ.
ಹಂಗ ಹಂಗ ಸರಿ ಇಲ್ಲ.
ಇವಾಗ 3 ತಿಂಗಳಿಂದ ಸಮಸ್ಯೆ ಆಗ ಕುಂತ ನಮ್ಗ ಹುಡುಗರು
ಅವು ಸರಿ ಇಲ್ಲ ಅವು ನೀರು. ಹಾ
ಗೊತ್ತೇ ಆಗಿಲ್ಲ ಅಲ್ರಿ,
ಆರಾಮಿಲ್ಲ.
ಪಂಚಾಯತ್ ಅವರು ಒಂದ್ ಟ್ಯಾಂಕರ್ ಒಂದು ಕೊಡ್ಸೋಡ್ರಣ.
ಗೊತ್ತಾಗಿಲ್ಲ.
ಹಾ
ಹೋಗಾಗ ತೋರ್ಸಿದ್ರೆ ಇಲ್ಲಿ ನಮ್ಮ ರಿಪೋರ್ಟ್ ಕೂಡ ತೋರ್ಸಿದ್ರೆ ತೋರಿಸ್ತೇವೆ. ದವಾಖಾನಿಗೆ ಹೋಗಾಗ ಬಂದೇವ್ ನಾವು.
ತಗೊಂಬರ್ರಿ, ತಗೊಂಬಂದ್ ಕುಡ್ರಿ ಅಲ್ಲ, ನೀವೇನ್ ಮಾಡ್ತೀರಿ ಅಂತ
ಹಾ ಹಾ
10 ರೂಪಾಯಿ
ಹೆಣ್ಮಳ
ಅಲ್ಲ,
ಬರೀ 3-4 ದಿನ 3-4 ದಿನ ಹುಡುಗರು ಕರ್ಕೊಂಡ್ ಹೋಗ್ಬೇಕು, ಅಡ್ಮಿಟ್ ಮಾಡ್ಕೋಬೇಕು, ಕರ್ಕೊಂಡ್ ಬರ್ಬೇಕು, ಅಡ್ಮಿಟ್ ಮಾಡ್ಬೇಕು, ಕರ್ಕೊಂಡ್ ಬರ್ಬೇಕು, ಹಂಗಾಗೈತಿ ಇವಾಗ
ಕಡೆ ಮಾತಾಡ್ತಾಳ ಗೊತ್ತಿರ ಹೆಂಗ ಹೇಳ ಅಲ್ಲ, ಹಂಗ ಮಾತಾಡ್ತಾಳ ಹೆಣ್ಮಳ.
ಇಲ್ಲ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ.
ಸಮಸ್ಯೆ.
ಈ ಸುದ್ದಿನ ಅಪ್ಲೋಡ್ ಮಾಡನ್ರಿ. ಇದ್ರ ಬಗ್ಗೆ ಕ್ರಮ ಕೈಗೊಂಡ್ರೆ ಅವರು ಒಳ್ಳೇದು, ಇಲ್ಲ ಅಂದ್ರೆ ಇದು ಅದು ಮುಂದಿನ ಅದು ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ಹೋಗ್ಲಿ.
ಆರೋಗ್ಯ ಕೆಟ್ಟ ಹೋಗತ್ತ, ಆರೋಗ್ಯ ಕೆಟ್ಟ ಹೋಗತ್ತಾವ ದೊಡ್ಡವ್ರಿಗೆ ಸಣ್ಣವ್ರಿಗೆ ಹುಡುಗರ್ಗೆ.
ಇವಾಗ ನಾವು 3 ತಿಂಗಳಿಂದ ಹೇಳಿ ಹೇಳಿ ಸಾಕಾಗಿ ಇವತ್ ಬರ್ತಾರ, ನಾಳೆ ಸಮಸ್ಯೆ ಬಗ್ಗೆ ಅವ್ರೇನ್ ಬಂದಿಲ್ಲ, ಸಮಸ್ಯೆ ಬಗ್ಗೆ ಹರ್ಸ ಕುಂತಿಲ್ಲ.
ಹ್ಮ್
ಹಿಂಗೆ ಆತು. ನಾವು ಇವಾಗ ಏನನ್ನ ನಾಲ್ಕು ಸತ್ರ ನಮ್ಗೆ ಯಾರ್ ಜವಾಬ್ದಾರಿ?
ಹ್ಮ್
ಯಾರ್ ಹೊಣೆ?
ಹಿಂಗಾದ್ರೆ ಹೆಂಗ್ರಿ?
ನಮ್ ಸಣ್ಣ ಸಣ್ಣ ಹುಡುಗರು ಇದಾರ, ಯಾರ್
ನೀರ್
ಹೌದು.
ಕೊಡ್ತಾರ ನಮ್ಗೆ ಏನನ್ನ ಆದ್ರ ಮಕ್ಕಳ ಮರಿಗೆ?
ತಾಸಿಗೆಗಳಿಗೆ ನೀರ್ ಕುಡಿಬೇಕಾಗ್ತೈತಿ. ಈ ಹೊಲಸು ನೀರ್ ಹೆಂಗ್ ಕುಡಿಬೇಕು?
ಇವಾಗ ನೀರ್ ಬಂದಣ ಒಂದು ತಾಸಿನ ಮ್ಯಾಲ ಆತು, ಇನ್ನ ಗಟಾರ್ ನೀರ್ ಗಟಾರ್ ವಾಸನೆ ಬರ್ತಾವ ನೀರು.
ಹ್ಮ್ ಅಲ್ಲ, ಫಿಲ್ಟರ್ ನೀರು ಕುಡ್ರಿ ಅಂದ್ರೆ ಏನಿಲ್ಲ, ಹತ್ರ ಐತಾರಪ್ಪ ತಗೊಂಬರಕ್ಕೆ.
ಅಲ್ಲನೇ ಮನೆಯೊಳಗ್ ಗಂಡ್ ಮಕ್ಳು ಎಲ್ಲಾರು ಬೆಳಗ್ಗೆನೆ ಕೆಲ್ಸಕ್ ಹೋಗ್ತಾರ.
ಅಲ್ಲಮ್ಮ, ಈ ಕುಡಿಯೋ ನೀರಿನ ಸಮಸ್ಯೆನೆ ಬಗೆಹರಿಸ್ಲಿಲ್ಲ ಅಂದ್ರೆ ಪಂಚಾಯತಿ ಹಾಕ್ಬೇಕು, ಮೆಂಬರ್ಗಳೇ ಹಾಕ್ಬೇಕು.
ಬರೀ ಓಟ್ ಹಾಕೊಂಡು ಬರ್ತಾರೆ ಹಾಕ್ರಿ ಹಾಕ್ರಿ ಅಂತ.
ಹಾ, ಇನ್ ಮುಂದ್ ಇಲ್ಲಿ ಕೇಳ್ರಿ, ನಾನ್ ಹೇಳ್ತೀನಿ, ನಿಮ್ಮ ಓಣಿ ನಿಮ್ ಏರಿಯಾ ಅಪ್ಡೇಟ್ ಆಗ್ಬೇಕಂದ್ರೆ ಈ ಸರಿ ಎಲೆಕ್ಷನ್ ಗೆ ನೀವೇನಾದ್ರೂ ಓಟ್ ಹಾಕ್ತಿರಲ್ಲ, ಮೊದಲು ರೊಕ್ಕ ಇಸ್ಕೊಳ್ಳೋದ್ ಬಿಡ್ರಿ. ಫಸ್ಟ್ನೇದು ರೊಕ್ಕ ಇಸ್ಕೊಳ್ಳೋದ್ ಬಿಟ್ಟು ಈ ಏರಿಯಾ ಸಮಸ್ಯೆಗಳು.